Hi hello everyone, welcome back to my YouTube channel. Karna ಧಾರಾವಾಹಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮಗೆ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ಬರುತ್ತೆ. ಈ ಕಡೆ ರಮೇಶ್ ಅವರು ಫೋನಲ್ಲಿ ಮಾತಾಡ್ತಿರ್ತಾರೆ. 10 ಸತಿ ನಾನು ಹೇಳಿದ ಮೇಲೂ 11 ಸತಿನೂ ಅದನ್ನೇ ಹೇಳ್ತಿದ್ದೀನಿ ಅಂದರೆ ನನಗೆ ಅದೆಷ್ಟು ಮುಖ್ಯ ಅಂತ ನೀನೇ ತಿಳ್ಕೊ. ನಿನಗೆ ದುಡ್ಡು ಎಷ್ಟು ಬೇಕಾದರೂ ನಾನು ಕೊಡ್ತೀನಿ. ಈ ಕಡೆ ಮಹಾಲಕ್ಷ್ಮಿ ಅವರು ಅಂದರೆ karna ಅವ್ರ ಅಜ್ಜಿ ಬಂದ್ಬಿಟ್ಟು, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಯಾರೋ ಕೂಡಿಟ್ಟಿದ್ದು ಅಪ್ಪನ ದುಡ್ಡು ಖರ್ಚು ಮಾಡೋದಕ್ಕೆ ಅಪ್ಪ ಕೂಡಿಟ್ಟ, ಮಗ ಖರ್ಚು ಮಾಡ್ತಿದ್ದಾನೆ. ರಮೇಶ್ ಅವರು, ಅಮ್ಮ ನಿಮಗೆ ಯಾಕೆ ಚಿಂತೆ, ನನ್ನ ದುಡ್ಡು ನಾನು ಖರ್ಚು ಮಾಡ್ತಿದ್ದೀನಿ. ಲಕ್ಷ್ಮಿ ಅವರು, ನಿನ್ನ ದುಡ್ಡು ಅಂತ ಯಾರು ಹೇಳಿದ್ರು ಅಂತ ಕೇಳಿದಾಗ ಆಗ ರಮೇಶ್ ಅವರು ಅಂದರೆ ಅಂತ ಕೇಳ್ತಾರೆ ಮಹಾಲಕ್ಷ್ಮಿ ಅವ್ರನ್ನ. ಆಗ ಮಹಾಲಕ್ಷ್ಮಿ ಅವರು, ಮಾತಲ್ಲಿ ಮಾತ್ರ ನಿಂದು ಅಂತ ಹೇಳ್ಕೊಬೋದು, ಆದರೆ ಮನಸ್ಸಲ್ಲಿ ನಿಂದಲ್ಲ ಅಂತ ಗೊತ್ತಿರಬೇಕು. ಅವ್ರು ಕೇಳ್ತಾರೆ, ಅಪ್ಪ ನೆಟ್ಟಿದ್ದ ಆಲದ ಮರಕ್ಕೆ ನಾನು ಯಾಕಮ್ಮ ನೇಣು ಹಾಕ್ಕೊಡ್ಲಿ, ತಪ್ಪನ್ನ ನೀವು ಕಣ್ಣು ಗೊತ್ಕೊಂಡ್ರಿ, ಅದು ಅನಾಥಂಗೆ ಮನೆ ಮಗ ಅನ್ನೋ ಪಟ್ಟ ಬೇರೆ ಅವನಿಗೆ ಅಂತ ಹೇಳ್ದಾಗ ಆಗ ಮಹಾಲಕ್ಷ್ಮಿ ಅವರು ಮುಚ್ಚೋ ಬಾಯಿ ಅಂತ ಹೇಳ್ತಾರೆ. ಮಹಾಲಕ್ಷ್ಮಿ ಅವರು, ಅವನವತ್ತು ಆ ನಿರ್ಧಾರ ತಗೊಂಡಿಲ್ಲ ಅಂದಿದ್ರೆ ಈ ಮನೆಯವರೆಲ್ಲ ಇವತ್ತು ದಾರಿಗೆ ಬರಬೇಕಿತ್ತು, ದಾರಿಲಿ ಸಿಕ್ಕಿರೋ ಮಗನೇ ಆಗಿರ್ಬೋದು, ಆದರೆ ನಿಂತರ ಅವನು ದಾರಿ ತಪ್ಪಿಲ್ಲ ಅಂತ ರಮೇಶ್ ಅವರು, ಅಮ್ಮ ನಿಮ್ಮ ಮಾತು ವಯಸ್ಸಿಗೆ ತಕ್ಕ ಹಾಗೆ ತೂಗ್ತಾ ಇಲ್ಲ. ಆಗ ಮಹಾಲಕ್ಷ್ಮಿ ಅವರು, ನನ್ನ ಮಾತನ್ನ ತೂಕ ನೋಡೋದಕ್ಕೆ ನಾನು ತಕ್ಕಡಿ ಇಟ್ಕೊಂಡು ಬಂದಿಲ್ಲ ಅಂತ ಕೇಳಿದಾಗ, ನಿಮಗೆ ಎಚ್ಚರಿಕೆ ಕೊಡೋದಕ್ಕೆ ಬಂದಿದ್ದೀನಿ ನೋಡು, ಇವತ್ತು karnaನ್ನ ನೋಡೋದಕ್ಕೆ ಹುಡುಗಿ ಕಡೆಯವ್ರು ಬರ್ತಿದ್ದಾರೆ, ಯಾವುದೇ ಕಾರಣಕ್ಕೂ ನೀನು ಅವ್ರ ಮುಂದೆ ಕಾಣಿಸ್ಕೋಬಾರ್ದು. ತಂದೆ ಅಂತ ಎಲ್ಲಿ ಕೇಳಿದ್ರೆ, ತಂದೆ ಎಲ್ಲಿ ಅಂತ ಕೇಳಿದ್ರೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ, ನೀನು ಹುಡುಗಿಯವ್ರ ಕಡೆಯವ್ರ ಮುಂದೆ ನೀನು ಅವ್ರ ಮುಂದೆ ಕಾಣಿಸ್ಕೋಬೇಡ ಅಂತ ರಮೇಶ್ ಅವ್ರಿಗೆ ಮಹಾಲಕ್ಷ್ಮಿ ಅವ್ರು ಹೇಳ್ತಾರೆ. ಅನ್ನೋ ಸ್ಥಾನಕ್ಕೆ ಯಾವತ್ತೂ ಜೀವ ತುಂಬಿಸ್ದಿಲ್ಲ ನೀನು, ಆದರೆ ಇವತ್ತು ಆ ಖಾಲಿ ಕುರ್ಚಿಗೆ ನೀನು ಕುತ್ಕೊಂಬೇಡ, ತಂದೆ ಅನ್ನೋ ಪಟ್ಟನ ಇವತ್ತು ಖಾಲಿ ಕುರ್ಚಿ ಮೇಲೆ ಕುತ್ಕೊಂಡು ತುಂಬಿಸ್ಬೇಡ ಅಂತ ಹೇಳಿದಾಗ ಆಗ ರಮೇಶ್ ಅವರು, ಅಮ್ಮ ನೀವು ಅವನ ಮೇಲೆ ಕಾಳಜಿ ಇರೋದಕ್ಕಿಂತ ನನ್ನನ್ನು ಕೆಣಕೋದಕ್ಕೆ ಬಂದಿರೋ ಥರನೇ ಇದೆ. ಮಹಾಲಕ್ಷ್ಮಿ ಅವರು, ನೀನು karnaನ ವಿಷಯದಲ್ಲಿ ಕೆಣಕ್ದೇನೆ ಚೇಳು ಅಂತ ನನಗೆ ಚೆನ್ನಾಗಿ ಗೊತ್ತು, ಹಾಗಾಗಿ ನೀನು ಯಾವುದೇ ಕಾರಣಕ್ಕೂ ಕೆಳಗಡೆ ಬರೋ ಹಾಗಿಲ್ಲ, ಮಾತೇನಾದ್ರು ಮೀರಿ ನೀನು ಕೆಳಗಡೆ ಏನಾದ್ರು ಬಂದರೆ ನಾನು ತಗೊಳ್ಳೋ ನಿರ್ಧಾರಕ್ಕೆ ನೀನೇ ಹೊಣೆ ಅಂತ ವಾರ್ನಿಂಗ್ ಕೊಟ್ಟ ಮಹಾಲಕ್ಷ್ಮಿ ಅವರು ರಮೇಶ್ ಅವ್ರಿಗೆ. ರಮೇಶ್ ಅವರು ಈ ಮಳೆ ಆಗ ಮಹಾಲಕ್ಷ್ಮಿ ಅವರು ಹೋಗ್ಬಿಡ್ತಾರೆ. ಆಗ ರಮೇಶ್ ಅವ್ರ ಮನಸ್ಸಲ್ಲೇ ಆ ಮನೆ ಆಳಂಗೋಸ್ಕರ ನೀನು ನನ್ನನ್ನೇ ಅವಮಾನ ಮಾಡ್ತೀಯ, ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತೀನಿ ಅಂತ ಮನಸ್ಸಲ್ಲೇ ಅನ್ಕೊತಾರೆ. ಅವರು ಅದು ಯಾರು ಬರ್ತಾರೋ ಬರಲಿ, ಅದು ಯಾರು ಬರ್ತಾಳೋ ಬರಲಿ, ಅವಳನ್ನ ಮಾತ್ರ ವಿಚಾರಿಸ್ಕೊಳ್ದೆ ನಾನು ಸುಮ್ಮನೆ ಬಿಡಲ್ಲ, karna ಸರ್ನ ಮದುವೆ ಆಗೋ ಯೋಚನೆ ಕೂಡ ಮಾಡಬಾರ್ದು ಅವಳು, ಹಾಗೆ ಮಾಡ್ತೀನಿ ಇರೋ ಅವಳಿಗೆ ಅಂತ nidhi ಅವರು. ಆಗ ನಿತ್ಯ ಅವ್ರು ಬಂದು, ಯಾಕೆ ಕೀ ಕೊಟ್ಟಿರೋ ಗೊಂಬೆ ಆ ಥರ ಆಡ್ತಿದ್ಯಲ್ಲ ಯಾಕೆ ಅಂತ ಕೇಳಿದಾಗ ಆಗ nidhi ಅವರು, ಅಕ್ಕ ಆ ಗೊಂಬೆಗೆ ಆಟಗೆ ಕೀ ಕೊಟ್ಟಾಗ ಹೇಗೆ ಆಡುತ್ತೋ ಆ ಥರ ಆಗ್ಬಿಟ್ಟಿದೆ, ಬಂದೆಲ್ಲ ಹೇಳ್ತೀನಿ ಇರು. ಅವರು, ಏ ಹೇಳ್ದೆ ಕೇಳ್ದೆ ಹೋದರೆ ನಾನು ಎಲ್ಲೇ ಅಂತ ಹುಡುಕ್ಲಿ ನಿನ್ನ, ಹೇಳು, ಏನು ಏನು ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಾರೆ.
ಆಗ nidhi ಅವರು, ಅಕ್ಕ ನನ್ನ ಹುಡುಗನ ನೋಡೋದಕ್ಕೆ ಹುಡುಗಿ ಬರ್ತಿದ್ದಾಳಂತೆ. ಯಾರು ಹೌದಾ, ಸರಿ ನಡಿ ನಾನು ಬರ್ತೀನಿ ಹಾಗಾದರೆ, ಒಬ್ಳನ್ನ ಕಟ್ಕೊಳ್ಳೋದೊಬ್ಳನ್ನ ನಡಿ ನಾನು ಹಾಗಾದರೆ ಬರ್ತೀನಿ ಅಂತ. ಆಗ nidhi ಅವರು, ಅಕ್ಕ ಅಕ್ಕ ಬೇಡ ಕಣೆ, ನೋಡೋಕೆ ಬರ್ತಿರೋ ಹುಡುಗಿ ವಿಷಯ ನಮ್ಮ ಹುಡುಗಂಗೆ ಗೊತ್ತಿಲ್ಲ ಕಣೆ. ನಿತ್ಯ ಅವರು, ಅಲ್ಲ ಕಣೆ ಏನು ತಲಾಟೆ ಮಾಡ್ತಿದ್ಯಾ, ನಿಮ್ಮ ಹುಡುಗಂಗೇನೆ ಹುಡುಗಿ ಬರ್ತಿರೋ ವಿಷಯ ನೋಡೋಕೆ ಬರ್ತಿರೋ ವಿಷಯನ ಅವನಿಗೆ ಗೊತ್ತಿಲ್ಲ ಅಂದರೆ ಇದೇಗೆ ಅಂತ ಕೇಳಿದಾಗ ಹೇಗೆ ಗೊತ್ತಾಯಿತು ಅಂತ ಕೇಳ್ತಾರೆ.
ಆಗ nidhi ಅವರು, ಅಕ್ಕ ನೀನು ನ್ಯೂಸ್ ಚಾನಲ್ ಥರ ತಿರುಗಿಸಿ ಮಗ್ಸಿ ತಿರುಗಿಸಿ ಮಗ್ಸಿ ಅದೇ ಕ್ವಶನ್ನ ಕೇಳಬೇಡ, ಅಲ್ಲಿರೋ ಶೂರ್ಪನಕ್ಕಿನ ಏನಾದರೂ ಮಾಡಿ ಕಳಿಸ್ಬೇಕು ಅಕ್ಕ, ನಾನು ನೋಡಿ ಬರ್ತೀನಿ ಅಕ್ಕ, ಬಾಯ್ ಅಕ್ಕ ಅಂತ. nidhi ಅವ್ರು ನೋಡ್ಬಿಟ್ಟು ಎಲ್ಲಿ ಇಷ್ಟು ಅರ್ಜೆಂಟಾಗಿ ಹೋಗ್ತಿದ್ದಲ್ಲ ಅವಳು, ಏನು ಗಡಿಬಿಡಿ ಅಂತೆ ಅಂತ ಕೇಳಿದಾಗ ಆಗ ನಿತ್ಯ ಅವರು, ಅವಳಿಗೆ ಇವತ್ತು ಹಾಸ್ಪಿಟಲಲ್ಲಿ ತುಂಬ ಕೆಲಸ ಇದೆಯಂತೆ, ಅದಕ್ಕೆ ಅವಳು ಹೋದ್ಲು ಅಷ್ಟೇ. ಶಾಂತಿ ಅವರು nidhi ಹೋಗಿರೋ ಕೆಲಸಕ್ಕೆ ಒಳ್ಳೇದಾಗೋ ರೀತಿ ಮಾಡಪ್ಪ ಅಂತ ಕೈ ಮುಗಿತಾ ಇರ್ತಾರೆ. ಆಗ ನಿತ್ಯ ಅವರು ಅದನ್ನು ನೋಡ್ಬಿಟ್ಟು ಶಾಂತಿ ಶಾಂತಿ ಅಂತ ಕೆನ್ನೆ ಇಟ್ಕೊತಾರೆ. karna ಅವ್ರ ಅಜ್ಜಿ ಅಂದರೆ ಮಹಾಲಕ್ಷ್ಮಿ ಅವ್ರು ಬಂದ್ಬಿಟ್ಟು, karna ನಿಂಗೆ ಹೇಳಿ ಎಷ್ಟು ತಾಯ್ತು, ಇನ್ನೂ ಹೆಣ್ಣಿನ ಕಡೆ ಅವ್ರು ಬರ್ತಾರೆ ಅಂತ, ಇನ್ನೂ ನೀನು ರೆಡಿನೇ ಆಗಿಲ್ವಲ್ಲ ಅಂತ ಬರ್ತಾರೆ ರೂಮ್ ಒಳಗಡೆ. karna, ನಾನು ಒಂದು ಕ್ಷಣಕ್ಕೆ ನಾನು ರೆಡಿ ಆಗೋ ಅಭ್ಯಾಸ ಇಲ್ಲ, ನಾನು ಇವಾಗಿನ್ನೂ ಹೇಳಿದ್ದೀರಾ ನೀವು ರೆಡಿ ಆಗುವ ಅಂತ, ಅಭ್ಯಾಸ ಇಲ್ಲ, ಈ ಥರ ರೆಡಿ ಆಗಿ ಅಂತ ಹೇಳಿದಾಗ ಆಗ ಮಾಲತಿ ಅವರು, ಮನೆಯವ್ರಿಗೋಸ್ಕರ ಎಲ್ಲನೂ ಅರ್ಥ ಮಾಡ್ಕೊತೀಯ, ಆದರೆ ಏನು ನೋವಾದ್ರೂ ಉಸಿರು ಒಳಗಡೆ ಹಾಕ್ತಾರ, ಎಷ್ಟು ಎಲ್ಲ ಸಹಿಸ್ಕೊಂಡಿರ್ತೀಯ ಅಲ್ವಾ, ತುಂಬ್ಕೊಳ್ಳೋ ಮುಂಚೆನೇ ನೀನು ನಮ್ಮ ಕಣ್ಣೆಲ್ಲ ಕಣ್ಣೀರು ಒರ್ಸೋಕೆ ಬರ್ತೀಯ ಅಲ್ವಾ, ಕೊಡುವಾಗ ಮನಸ್ಸು ತುಂಬಿ ಕೊಡೋ ನೀನು, ಪ್ರೀತಿ ತಗೊಳ್ಳುವಾಗ ಯಾಕೋ ಇಷ್ಟೊಂದು ಹಿಂಜರಿತಿದ್ಯಾ ಅಂತ ಕೇಳ್ತಾರೆ ಮಾಲತಿ ಅವರು. ನಿಮ್ಗಳ ಪ್ರೀತಿ ಮುಂದೆ ನಂಗೆ ಇನ್ಯಾವುದು ದೊಡ್ಡದಲ್ಲ ಅಂತ ಹೇಳಿದಾಗ ಆಗ ಮಾಲತಿ ಅವರು, ನಿನ್ನ ಮದುವೆ ನೋಡೋದೇ ನಮಗೆಲ್ಲ ದೊಡ್ಡ ವಿಷಯ, ಈಗ ನಿಮ್ಮಪ್ಪ ಸಿಟ್ಟು ಮಾಡ್ಕೋತಾರೆ ಅಂತ ತಾನೇ ನೀನೀಗ ಮದುವೆಗೆ ಒಪ್ಕೊತಿಲ್ಲ ಅಂತ ಕೇಳಿದಾಗ ಮಹಾಲಕ್ಷ್ಮಿ ಅವರು, karna ಅವ್ರ ಅಜ್ಜಿ ನಮ್ಗೆ ಗೊತ್ತಿದೆ, ನಾವು ಕಣ್ಣಾರೆ ನೋಡಿದ್ದೀವಲ್ಲ ಅಂತ ಹೇಳಿದಾಗ ಮಾಲತಿ ಅವರು, karna ನಿನಗೋಸ್ಕರ ಅಲ್ದಿದ್ರು ಈ ನಿನ್ನ ಅಮ್ಮಂಗೋಸ್ಕರ ಹುಡುಗಿ ನೋಡೋಕೆ ಬರ್ತೀಯಾ ಅಂತ ಕೇಳಿದಾಗ karna ಹ್ಞೂ ಅಂತ ಒಪ್ಕೊತಾರೆ. ಆಗ ಮಹಾಲಕ್ಷ್ಮಿ ಅವರು, ಮಾಲತಿ ಹೋಗು ಅವನಿಗೆ ಹೊಸ ಬಟ್ಟೆ ತಂದ್ಕೊಡು ಅಂತ ಕೇಳಿದಾಗ ಕಡೆ nidhi ಅವರು ಬೈಕಲ್ಲಿ ಬರ್ತಿರ್ತಾರೆ. ಈ ಕಡೆ ನಾನು karna ಸರ್ನ ಒಪ್ಕೊಂಡಿದ್ರೆ ಇವಳು ಯಾರು ಬಂದಿರೋದು ಮಧ್ಯದಲ್ಲಿ ಬರೋ ದೇವ್ರನ್ನೆಲ್ಲ ಬೇಡ್ಕೊಂಡು ಈ ಕಡೆ karna ಸರ್ನ ಒಪ್ಪಿಸ್ಕೊಂಡು ಈ ಕಡೆ ನನ್ನನ್ನೇ ಬೇರೆಯವಳು ಬಂದು ಓವರ್ಟೇಕ್ ಮಾಡ್ತಿದ್ದಾಳೆ ಅಂದರೆ ಅವಳಿಗೆ ಬಂದು ಮಾಡ್ತೀನಿ ಇರು ಅಂತ ಅವರು ಬೈಕೊಂಡು ಬೈಕಲ್ಲಿ ಹೋಗ್ತಿರ್ತಾರೆ. ಒಬ್ಬರು ಕಾರಲ್ಲಿ ಅಡ್ಡ ಹಾಕ್ತಾರೆ. ಆಗ ನಾವು ಡಾಕ್ಟ್ರು ನೋಡೋಕೆ ಬಂದಿದ್ವಿ ಅಂತ nidhi ಅವ್ರನ್ನ ಕೇಳಿದಾಗ, ಸರ್ ನಾನು ಡಾಕ್ಟ್ರ್ ಏನಂತ ಹೇಳಿ ಅಂತ ಕೇಳಿದಾಗ, ಅಲ್ಲ ಅವರು ಡಾಕ್ಟರ್ karnaನೇ ನಾವು ನೋಡಬೇಕಿತ್ತು, ಎಲ್ಲಿದೆ ಅವ್ರ ಮನೆ ಸಿಗ್ತಿಲ್ಲ ಹೇಳಿ ಅಂತ nidhi ಅವ್ರನ್ನ ಕೇಳಿದಾಗ
nidhi ಅವರು, ಸರ್ ಅವ್ರ ಮನೆ ತುಂಬ ಹತ್ರ, ಇಲ್ಲಿಂದ ನನ್ನ ಕಣ್ಣು ಮುಚ್ಕೊಂಡು ಹೋಗಿ ಅಂದರು ನನ್ನ ಕಣ್ಣು ಮುಚ್ಕೊಂಡು ನಾನು ನಿಮಗೆ ಅವ್ರ ಮನೆ ತೋರಿಸ್ತೀನಿ. ಸರ್ ಈ ಕಡೆ ಸ್ಟ್ರೇಟ್ ಹೋಗಿ ಮೂರನೇ ರೋಡಲ್ಲಿ ಲೆಫ್ಟ್ ತಗೊಳ್ಳಿ, ಅಲ್ಲಿ ದೊಡ್ಡ ಬಿಲ್ಡಿಂಗ್ ಕಾಣಿಸುತ್ತೆ, ಅದೇ ಅವ್ರ ಮನೆ. ಆಗ ಅವ್ರು nidhi ಅವರು ನೋಡೋಕೆ ಹೋಗ್ತಿದ್ದೀರಾ ಪೇಷಂಟ್ನ, ಆದಷ್ಟು ಬೇಗ ಹೋಗಿ ತೋರಿಸಿ ಅಂತ ಹೇಳಿದಾಗ ಕಾರಲ್ಲಿ ಕೂತಿರೋ ಆಂಟಿ, ಶುಭ ಕಾರ್ಯಕ್ಕೆ ಹೋಗ್ತಿದ್ದೀವಮ್ಮ, ಹಾಗೆಲ್ಲ ಹೇಳ್ಬೇಡಮ್ಮ, ಡಾಕ್ಟರ್ karna ಅವ್ರನ್ನ ನಮ್ಮ ಮಗಳಿಗೆ ಕೊಡಬೇಕು ಅಂತ ಇದ್ದೀವಮ್ಮ, ಹುಡುಗನ್ ನೋಡೋಕ್ಕೋಸ್ಕರ ಹೋಗ್ತಿರೋದು ಅಂತ ಹೇಳಿದಾಗ nidhi ಅವರು, ಛೀ ಅಯ್ಯೋ ಡಾಕ್ಟರ್ karna ಸರ್ ಮನೆಗೆ ಹುಡುಗಿನ ನೋಡೋಕೆ ಹೋಗ್ತಿರೋದು ಇವರೇನಾ ಅಂತ ತಲೆ ಮೇಲೆ ಕೈ ಇಟ್ಕೊತಾರೆ. ಕ್ಲಿಯರ್ ಮಾಡ್ಕೊಳ್ಳೋಣ ಅಂತಿದ್ದೆ, ಆದರೆ ನಾನೇ ಅವ್ರಿಗೆ ದಾರಿ ಮಾಡಿಕೊಟ್ಬಿಟ್ಟೆ. ಇವ್ರ ಜೊತೆ ಏನಾದರೂ ನಮ್ಮ ಹುಡುಗನ ಮದುವೆ ಫಿಕ್ಸ್ ಆಗಿಬಿಟ್ರೆ ಛಿ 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 ಅಯ್ಯೋ ಅಂದ್ಕೊಂಡು ಸರ್ ಸರ್ ಅಂತ ಕಾರು ಹೋಗ್ತಿದ್ದೆ ಮುಂದೆಗಡೆ, ಅದನ್ನೇ ಫಾಲೋ ಮಾಡ್ಕೊಂಡು ಬರ್ತಿರ್ತಾರೆ nidhi ಅವರು. ಸರ್ ಇದೆಲ್ಲ ರೂಟು, ಪಕ್ಕದ ರೋಡು ಹೋಗಿ ಅಂತ ಕಿರ್ಚ್ತಾ ಇರ್ತಾರೆ ಹಿಂದೆಯಿಂದ.
ಅವ್ರ ಮನೆಗೆ ಹುಡುಗಿ ಕಡೆ ಅವರೆಲ್ಲ ಬಂದು ಕೂತಿರ್ತಾರೆ. ಆಗ ಮಹಾಲಕ್ಷ್ಮಿ ಅವರು, ಲತಾ ಒಂದು ಸ್ವಲ್ಪ ಜ್ಯೂಸ್ ತಗೋಬಮ್ಮ ಅಂತ ಕೇಳಿದಾಗ ಅವರು, ಹೌದು ಕಾಫಿ ಟೀ ಆರೋಗ್ಯಕ್ಕೆ ಒಳ್ಳೇದಲ್ಲ, ಅದಕ್ಕೆ ನಾನು ದಿನಕ್ಕೆ 4 ಕಾಫಿ 2 ಟೀ ಅಷ್ಟೇ ತಗೊಳ್ಳೋದು, ಅವರಪ್ಪ ತುಂಬ ತಮಾಷೆ ಮಾಡ್ತೀರಾ ಅಂತ ಹೇಳಿದಾಗ ಆಗ ಮಹಾಲಕ್ಷ್ಮಿ ಅವರು, ನನ್ನ ದೊಡ್ಡ ಸೊಸೆ ಮಾಲತಿ, ಇವಳು ತಾರಾ, ಸೊಸೆ ಸುಮತಿ, ಬಂದ ನೋಡಿ ನಮ್ಮನೆ ರಾಜ್ಕುಮಾರ, ಇವನೇ ಡಾಕ್ಟರ್ karna, ಮೊಮ್ಮಗಳು ರಾಧಿಕಾ ಅಂತ ಹೇಳಿದಾಗ ಆಗ ಹುಡುಗಿಯವರಮ್ಮ ಎಲ್ಲ ಸರಿ ಹುಡುಗನಪ್ಪ ಅಂತ ಕೇಳಿದಾಗ ಅವರು ಅವ್ನು ನನ್ನ ಹಿರಿಮಗ ಅಂತ ಹೇಳಿದಾಗ ಆಗ ಅವರಿವತ್ತು ಮನೇಲಿ ಇಲ್ವಾ ಅಂತ ಕೇಳ್ತಾರೆ. ನಯನತಾರ ಅವರು, ಏನೋ karna ನಿನ್ನ ಬಾಳು, ಉತ್ತರ ಕೊಟ್ಟರು ಅವಮಾನ, ಉತ್ತರ ಕೊಟ್ಟಿಲ್ಲ ಅಂದರೂ ಅವಮಾನ, ಉತ್ತರ ಕೊಟ್ಟರು ಅವಮಾನನೇ ಅಂತ ಮನ್ಸಲ್ಲಿ ಅನ್ಕೋತಾ ಇರ್ತಾರೆ. ಅಂದರೆ ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಅಂತ ನಯನತಾರ ಅವರು ಮನಸ್ಸಲ್ಲೇ ಅನ್ಕೊತಾರೆ. ಅಣ್ಣ ಇಲ್ಲೇ ಇದ್ದರು, ಸ್ವಲ್ಪ ಕೆಲಸ ಅಂತ ಇಲ್ಲೇ ಅಂತ ನಯನತಾರ ಅವ್ರು ಹೇಳಿದಾಗ ಆಗ ಅಲ್ಲಿಂದ ರಮೇಶ್ ಅವರು ಬಂದೆ ಅಂತ ಜೋರು ಕಿರ್ಚ್ತಾರೆ. ಅವರು ಇವನೇ ನನ್ನ ಹಿರಿಮಗ ರಮೇಶ ಅಂತ ಅಂದ್ಬಿಟ್ಟು karna ಅವರಪ್ಪ ಕುತ್ಕೊತಾರೆ. ಆಗ nidhi ಅವರು ಅಲ್ಲಿ ಜಂಪ್ ಹೊಡ್ಬಿಟ್ಟು ಕಾಂಪೌಂಡ್ ಹಾರಿ karna ಅವ್ರ ಮನೆಗೆ ಬರ್ತಾರೆ. ಕಾಂಪೌಂಡ್ ಇರೋದು, ಮರ ಇರೋದು ಎಲ್ಲ ನೋಡಿ ನಾನೇನೋ ಅಂದ್ಕೊಂಡಿದ್ದೆ, ಇವಾಗ ನನಗೆ ಅರ್ಥ ಆಗ್ತಿದೆ ಪ್ರೀತಿ ಪವರ್ ಏನು ಅಂತ. ಶಬಾಷ್ ಅಂತ nidhi ಅವರು ಅವ್ರಿಗೆ ಹೆಗ್ಲು ಮೇಲೆ ಹೊಡ್ಕೊತಾ ಇರ್ತಾರೆ. Nidhi very proud of you ಅಂತ ಅಂದ್ಕೊಂಡು ಇಷ್ಟೊತ್ತಿಗೆ ಏನಾದರೂ ಮಾತುಕತೆ ಶುರು ಆಗಿರ್ಬೋದಾ ಅಂತ ಅಂದ್ಕೊಂಡು ಬರ್ತಾ ಇರ್ತಾರೆ. karna ಸರ್ ಏನಾದರೂ ಆ ಹುಡುಗಿನ ಒಪ್ಕೊಂಡ್ಬಿಟ್ರೆ ನಾನು ಇವಾಗಲೇ ಹೋಗಿ ನನ್ನ ಪ್ರೀತಿಗೆ ಪ್ರತಿಭಟನೆ ಬೇಕು ಅಂತ ಅಲ್ಲೇ ಕುತ್ಕೊತೀನಿ, ಬಂದಿದ್ದಾಳು ಅವಳನ್ನ ಇವಾಗಲೇ ಇಲ್ಲಿಂದ ಓಡಿಸ್ತೀನಿ, karna ಸರ್ ತಂಟೆಗೆ ಯಾರು ಬರೋ ಹಾಗಿಲ್ಲ, ಆಟಗೂ ಯಾರು ಕಾಲಿಡಂಗಿಲ್ಲ ಅಂತ nidhi ಅವರು ಮನಸ್ಸಲ್ಲೇ ಅಂದ್ಕೊಂಡು ಹೋಗ್ತಾ ಇರ್ತಾರೆ. karna ಅವ್ರ ಮನೆ ಹತ್ರ ಕಾಂಪೌಂಡ್ ಹತ್ರನೇ ಓಡಾಡ್ತಿರ್ತಾರೆ. ಕಾಂಪೌಂಡ್ ಮೇಲೆ ಹೋಗ್ಬಿಟ್ಟು karna ಸರ್ karna ಸರ್ ಅಂತ ಕರೀತಾರೆ. ಆಗ karna ಅವರು nidhi ವಾಯ್ಸ್ ಯಾಕೆ ಇಲ್ಲಿ ಕೇಳಿಸ್ತಿದೆ ಅಂತ ಮೇಲೆ ನೋಡ್ತಾನೆ ಇರ್ತಾರೆ. ಅಪ್ಪ
ಬೆಟ್ಟದಷ್ಟು ಸಾಧನೆ, ಚಿಕ್ಕ ವಯಸ್ಸು, ನಿಮಗೆ ಅಹಂಕಾರ ಇಲ್ಲ, ಮೆಚ್ಚದೆ ನಿಮ್ಮನ್ನ ಅಂತ karna ಅವ್ರನ್ನ ಹೇಳ್ತಾರೆ. ಲಕ್ಷ್ಮಿ ಅವರು, karna ಅವ್ರ ಅಜ್ಜಿ, ನಾವೇ ನಮ್ಮ ಮನೆ ಮಗನ್ನ ಹೊಗಳಿದ್ರೆ ಚೆನ್ನಾಗಿರಲ್ಲ ಅಂತ ಸುಮ್ಮನೆ ಇದ್ವಿ. ನಿಮ್ಮ ಬಾಯಾರೆ ಹೊಗ್ಲಿಕ್ಕೆನ ಕೇಳಿ ತುಂಬ ಖುಷಿ ಆಯಿತು. ಇನ್ಮೇಲಿಂದ ನಾವು ಹೊಗ್ಲೋಕೆ ಸ್ಟಾರ್ಟ್ ಮಾಡ್ತೀವೋ ಏನೋ ಗೊತ್ತಿಲ್ಲ. ಡಾರ್ಲಿಂಗ್ ಇವನು ಅಂತ ಅಜ್ಜಿ ಅವನು karna ಅವ್ರ ಮೇಲೆ ಕೈ ಇಡ್ತಾರೆ. ಆ ಡಾರ್ಲಿಂಗ್ ಸುಮ್ಮನೆ ಇರು ಪ್ಲೀಸ್ ಅಂತ karna ಅವ್ರು ಹೇಳಿದಾಗ, ಕೃಷ್ಣ ಕೃಷ್ಣ, ಮುಂಚೆ karna ಸರ್ನ ಯಾರಾದರೂ ಹೊಗಳಿದ್ರೆ ನಂಗೆ ತುಂಬ ಖುಷಿ ಆಗ್ತಿತ್ತು, ಆದರೆ ಇವತ್ತು ಅಂತ ಅಲ್ಲೇ ಮೇಲ್ಗಡೆ ಕುತ್ಕೊಂಡು ನೋಡ್ತಾನೆ ಇರ್ತಾರೆ. ಆ karna ಸರ್ಗೆ ಆ ಹುಡುಗಿ ಜೋಡಿ ಅನ್ಸ್ಬಾರ್ದು, ಆ ಥರ ಮಾಡಪ್ಪ, ಏನಾದರೂ ಮಾಡಪ್ಪ. ಬಂದಿರೋ ಹುಡುಗಿ ಅಪ್ಪ ಅಮ್ಮಂಗೆ ಇಷ್ಟ ಆದರೆ ನನಗೂ ಇಷ್ಟನೇ ಅಂತ ಹೇಳಿದಾಗ ಅವರು, ಡಾರ್ಲಿಂಗ್ ನೋಡು, ನನ್ನ ಸೊಸೆ ಮುಖ ನೋಡು, ನನಗೂ ಒಬ್ಳು ಸೊಸೆ ಬರ್ತಾಳೆ ಅಂತ ಎಷ್ಟು ಖುಷಿಯಾಗಿದ್ದಾಳೆ ಅಂತ ನೋಡು. ಅವರು, ಅತ್ತೆ ಸುಮ್ಮನೆ ಇರಿ ನೀವು ಅಂತ ಹೇಳಿದಾಗ ಅವರು, ಕೃಷ್ಣ ಇವಾಗ ನಾನು karna ಸರ್ನ ಹೇಗೆ ಬಿಟ್ಕೊಡ್ಲಿ, ನೀನೇನಾದರೂ ದಾರಿ ತೋರಿಸ್ಬೇಕು ಅಷ್ಟೇ. ಮಹಾಲಕ್ಷ್ಮಿ ಅವರು, karna ಅವ್ರ ಅಜ್ಜಿ ಸರಿ ಒಂದೊಳ್ಳೆ ಮುಹೂರ್ತ ನೋಡಿ ಎಂಗೇಜ್ಮೆಂಟ್ ಫಿಕ್ಸ್ ಮಾಡೋಣ ಅಂತ ಹೇಳಿದಾಗ ಆಗ ಹುಡುಗಿಯವರಪ್ಪನೂ ಸರಿ ಆಯಿತು ಅಂತ ಹೇಳ್ತಾರೆ. ಅಪ್ಪ ಸರಿ ನೀವು ಹುಡುಗನ ಜಾತಕ ಕೊಡಿ ಅಂತ ಕೇಳಿದಾಗ ಆಗ karna ಅವ್ರ ಅಜ್ಜಿ, ಇವಾಗಿನ ನೀವು ಹುಡುಗ ಒಪ್ಪಿಗೆ ಅಂತ ಹೇಳಿದ್ರಿ, ಹುಡುಗನ ಜಾತಕ ಯಾಕೆ ಬೇಕು ಅಂತ ಕೇಳಿದಾಗ ಅವರು karna ಅವರಪ್ಪ ಜಾತಕ ನೋಡಿದ ಮೇಲೇ ಅದು ಹುಚ್ಚೋ ದೊಚ್ಚವೋ ಅಂತ ಹೇಳೋದು. ಹುಡುಗಿಯವರಪ್ಪ, ಅಲ್ಲ ಹುಡುಗನ ಜಾತಕದಲ್ಲಿ ಏನಾದರೂ ದೋಷ ಏನಾದರೂ ತೊಂದರೆ ಇದೆಯಾ? ಅವರು ಚಚೆ ಆ ಥರ ಏನಿಲ್ಲ, ಹುಡುಗನ ಜಾತಕನೇ ತೊಂದರೆ ಪಾಪ. karna ಅವರು ಅದನ್ನು ಕೇಳಿಸ್ಕೊಂಡು ನೀವು ನಮ್ಮಪ್ಪ ಬಗ್ಗೆ ಮಾತಾಡಬೇಡಿ ಅಂತ ಜೋರಾಗೆ ಎದ್ದು ನಿಂತ್ಕೊಂಡು ಕಿರ್ಚ್ತಾರೆ ರಮೇಶ್ ಅವ್ರಿಗೆ. ಇದು karna ಧಾರಾವಾಹಿ ಸೋಮವಾರದ ಸಂಚಿಕೆ. ಯಾರಿಗೆಲ್ಲ ವಿಡಿಯೋ ನೋಡಿ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಸೀರಿಯಲ್ ಪ್ರಿಯರಿರ್ತಾರೋ ಅವ್ರಿಗೆಲ್ಲ ಶೇರ್ ಮಾಡಿ. ಹಾಗೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಗೆ ಯಾವ ಸೀರಿಯಲ್ ಅಪ್ಡೇಟ್ ಬೇಕು ಅಂತ ಕಮೆಂಟ್ ಮಾಡಿ friends. Thank you for watching.